ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Couples.
ಕಪಸ್ಲಾಕ್.
Welcome back to
ಕಪಸ್ಲಾಕ್.
Welcome back to
ಕಪಲ್ಸ್ಲಾಕ್.
Government ಕಾಲೇಜಿಂದ ನಮ್ಮ ತಂಗಿಯರು ಮೀಟಾಗಿ ಬಂದಾರ ಮನೆ ಹುಡ್ಕೊಂಡು. ಇಲ್ಲೊಬ್ರು ಹುಡುಗಿ ಫ್ರೆಂಡ್ ಅವ್ರ ಮನೆ ತೋರ್ಸ್ಯಾರ ಅಂತ ಮೀಟಾಗಿ ಬಂದಾರ ಅಲ್ಲಿಂದ. ಪಾಪ, ಬರ್ರಿ ಮಾತಾಡ್ಸಮ ಅವ್ರಿಗೆ. ಹಾಯ್ ಹೇಳ್ರಿ ಎಲ್ಲರೂ. ಎಲ್ಲರೂ ಈಕಿನೂ ಕಾಲೇಜ್ ಹುಡುಗಿ, ಇವ್ರ ಕಾಲೇಜೇ, ಸಾರಿ, ಇವ್ರ ಕಾಲೇಜೇ. ಎಲ್ಲರೂ ಗೌರ್ಮೆಂಟ್ ಕಾಲೇಜೆಲ್ಲ ಎಲ್ಲರೂ. ಈ ಅವಿ ಇಲ್ಲೇ ನಮ್ಮ ದೋಸ್ತರ ತಂಗಿ, ಇಲ್ಲೇ ಐತಿ ಇವ್ರ ಮನೆ. ಸಣ್ಣಗಿದ್ದಾಗಿನ ಪರಿಚಯ ಇವರೆಲ್ಲರೂ. ಇವತ್ತು ನೋಡಾಕತ್ತೀವಿ. ವಿಡಿಯೋ ನೋಡ್ತೀರಿ ಎಲ್ಲರೂ? ಹೆಸರವಿ?
ನಿಖಿತಾ.
ಲಿಖಿತಾ.
ಪೂರ್ಣಿಮಾ.
ಓಕೆ, ಹಾಯ್ ಹೇಳ್ಬಿಡ್ರಿ ಇನ್ನೊಂದ್ಸಲ ಎಲ್ಲರೂ. Thanks ಬಂದಿದ್ದಕ್ಕೆ, thank you so much. ಇವ ನೋಡಿ, ಆಯಮ್ ಇವ ಗುಂಡು ಹೊಡಿತೇನಲ್ಲ ಅವ್ರಿಗೆ. ಓಕೆ, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಏನಪ್ಪ ರಾಜ್ಕುಮಾರ್ ನಿಂದೆ?
ನೋಡ್, ನಗದ ನಗದ ಮಾಡತ್ತಾನ ಅವ್ರು ನೋಡಿ. ಏನ್ ಕಾಣಿಸ್ತೆ?
ಯಪ್ಪ, ಜಸ್ಟ್ ಮಿಸ್.
ಅವ್ರ ಮ್ಯಾಗ ಬಿದ್ದಿಲ್ಲ ನೋಡ್.
ಅವ್ರು ಹೋಗಿ ಒಂದು 2 ಸೆಕೆಂಡನು ಆಗಿಲ್ಲ ನೋಡು, ಬಿದ್ದೈತಿ.
ಕಾಯಿ ಬಿತ್ತು.
ಅದ್ರ ಮ್ಯಾಲೆ ಬಿದ್ದೈತಿ, ಮ್ಯಾಳಿಗೆ ಮೇಲಿಂದ ಒಡಕ್ ಮನಿ ಒಳಗೆ ಬಿದ್ದೈತಿ.
ಒಳಗ್ ಬಿದ್ದೈತಿ. ಬೇಡ.
ಸ್ವಲ್ಪ ಆ ಮನುಷ್ಯರ ಮೇಲೆ ಬೀಳಲ್ಲ ಅಂತವು. ಇದು ಯಾರ್ಯಾರಿಗೆ ಗೊತ್ತು ಹೇಳ್ರಿ? ಮನುಷ್ಯರ ಮೇಲೆ ಒಟ್ಟ ಎಳ್ನೀರು ಯಾವತ್ತೂ ಬೀಳಲ್ಲ ಅಂತ. ನಾವು ಒಂದ್ಸಲ ಬಿದ್ದಿದ್ದು ನೋಡಿದೆ. ಹೊಲಕ್ಕೆ ಶೇಂಗಾ ಸೋಸಕ್ಕೆ ಹೋಗಿದ್ವಿ ನಾವು, ಊಟಕ್ಕೆ ಕುಂತಿದ್ವಿ ತೆಂಗಿನ ಗಿಡದ ಬಾಜು. ಒಂದು ಹುಡುಗಿ ತಲೆ ಮೇಲೆ ಬಿತ್ತು ಎಳ್ನೀರು, ಎಳ್ನೀರೇ ಹೊಡಿತೈತು. ಎಳಿದಿತ್ತು ಸ್ವಲ್ಪ, ಎಳ್ನೀರೇ ಹೊಡಿತದ. ಆದ್ರೆ ಆಕಿನ ತಲೆ ಹೊಡಿತಾ ಇಲ್ಲ, ನೆನಪಿಲ್ಲ, ಸಣ್ಣವಿದ್ದೆ ನಾನು. ಮನುಷ್ಯರ ಮೇಲೆ ಬೀಳಲ್ಲ ಅಂತವ ಆಲ್ಮೋಸ್ಟ್. ನೋಡ್ರಿ, ಒಂದು ಎರಡೇ ಸೆಕೆಂಡ್ ಹಿಂಗೆ ಹೋದ್ರೆ ಹಿಂಗೆ ಬಾಯ್ ಮಾಡಿದೆ, ಹಿಂಗೆ ತಿರ್ಸಿನಿ, ಹಿಂಗೆ ಬಿತ್ತು. ಏನು ರೀ, ಬರ್ರಿ ಹೋಗಮ್.
ನಡಿ.
ಎಲ್ಲಿಗೆ ಹೋಗಮ್ಮು?
ಗೋವಾಕ್.
ಗೊತ್ತಿಲ್ಲ.
ಇಲ್ಲಿ ನೋಡಿ, ಎಲ್ಲಿಗೆ ಹೋಗ್ಲೆ?
ಗೋವಾಕ್.
ಅಕ್ಕ ಅವ್ನು ಗೋವಾ ಅಂತ ನೋಡಿ.
ಎಲ್ಲ ಮುಗ್ದಿಂದ ಗೋವಾಕ್ ಹೋಗೋಣ. ಅಲ್ಲಿ ಏನಿರುತ್ತೆ?
ಈಗ ಸೀಸನ್ ಅದು.
ಈಗಿಲ್ಲ, ಮುಗ್ದೈತೆ ಅದ್ರ ಸೀಸನ್.
ಮುಗೀತು ನವೆಂಬರ್ ಡಿಸೆಂಬರ್ಗೆ. ನೆಕ್ಸ್ಟ್ ಇಯರ್ ಹೋಗಂಬಿಡ್ರಿ. ಒಂದು ಸ್ವಲ್ಪ ಬಜಾರ್ಗೆ ಹೋಗಬೇಕು, ಬಜಾರ್ಗೆ ಹೋಗಿ ಬರೋಂಬರ್ರಿ ಗೈಸ್. ಬಜಾರ್ಗೆ ಹೋಗಿ ಬಂದು ಏನು ಮಾಡ್ಬೇಕು? ವಾಪಸ್ ಬಂದು ಏನು ಮಾಡ್ಬೇಕು ಯಾರಿಗೆ ಗೊತ್ತು.
ಪ್ಯಾಂಟ್ ಗಿಂಟ್ ಎಲ್ಲ ತಗೊಂಡು ಸ್ವಲ್ಪ ಬಿಸಿಲಿತ್ತು, ಜ್ಯೂಸ್ ಕುಡಿಯಕ್ ಬಂದ್ವಿ. ಬಾದಾಮ್ ಶೇಕ್. ಬಾದಾಮ್ ಶೇಕ್ ಕುಡಿದು ಮನೆಗೆ ಹೋಗ್ಬೇಕು ಈಗ.
Flavour, orange flavour.
ಬಂದ್ವಿ ನೋಡ್ರಿ ಮನಿಗೆ. ಈಟೇ ಸುತ್ತಾಡೋದು, ಮತ್ತೆ ಮನಿಗೆ ಬರೋದು, ಮತ್ತೆ ಮನ್ಯಾಗೆ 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 ವಿಡಿಯೋ, ಬರೀ ಮನ್ಯಾಗೆ.
ನಾ ಏನು ಹೊರಗೆ ಅಡ್ಡಾಡಬಾರ್ದು, ಅವ್ರಿಗೆ ಗೊತ್ತೈತೆ.
ಸಾಕಾಗೈತಿ. ಹೊರಗೆ ಅಡ್ಡಾಡ್ಬೇಡ. ಇಲ್ಲೇ ಮುದ್ದೆಬಾಳ ಸುತ್ತಮುತ್ತ ಯಾವಾರ ಹಳ್ಳ್ಯಾಗ ಏನ್ರ ಚಲೋ ನೋಡು ಪ್ಲೇಸ್ ಇದ್ರ ಹೋಗಿ ಕುಂದ್ರು, ವಿಡಿಯೋ ಮಾಡು.
ಈ ಕಡೆ ಅಂತೂ ಎಲ್ಲಿ ನೋಡು ಪ್ಲೇಸ್ ಇಲ್ಲ.
ಏನ್ರ ವಿಡಿಯೋ ಮಾಡಾಕ ಒಂದ್ ಸ್ವಲ್ಪ ಚಲೋ ಪ್ಲೇಸ್ ಇದ್ರ ಹೇಳ್ರಿ, ಬರ್ತೀವಿ ನಾವು ಅಲ್ಲಿ.
ಇಲ್ಲೇ ನಮ್ಮೂರ್ ಸುತ್ತಮುತ್ತ.
ಬರ್ತೀವಿ, ಹಳ್ಳಿ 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 ಅಡ್ಡಾಡ್ತೀವಿ ಆ ಕಡೆ. ನಿಮ್ಮೂರಿಗೆ ಬರ್ತೀವಿ, ಬಂದು ವಿಡಿಯೋ ಪಡಿಯೋ ಮಾಡ್ತೀವಿ. ಹೇಳ್ರಿ ಒಂದು ಸ್ವಲ್ಪ, ಹಂಗೆ ಯಾಕೆ ಮಾಡ್ತೀರಿ?
ಏ, ನನಗ ಇವು ಎಂತ ಅನ್ಸದ್ ಗೊತ್ತನು? ಮೆತ್ತಗಿರ್ತಿದ್ವು ನೋಡವು ಚಾಕ್ಲೇಟ್. ಆರೆಂಜ್.
ಮೆತ್ತಗಿರ್ತಿದ್ವು ನಾವು.
ಆರೆಂಜೇ. ಗುಂಡನ ಇಂಥ ಹಳಗ ಇರ್ತಿತ್ತು.
ತಿನ್ನೋದು ಹೇಳ್ರಿ, ಬರೇ ಬ್ಯಾರೆದೇನು ಹೇಳ್ರಿ. What's up, guys? ಆಹಾ, ಇವತ್ತು ಕೇಳಿ ನೋಡಿ ಸಾರಿನ ಸ್ಮೆಲ್. ಬ್ಯಾಳಿ ಸಾರು ಖಾರ ಹಾಕಿ ಮಾಡಿದ್ದು ಎಷ್ಟು ದಿನ ಆಗಿತ್ತು. ಬರೇ ಹಸಿಮೆಣಸಿನ್ಕಾಯಿ ಹಾಕಿ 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 ಮಾಡಿ ಎಲ್ಲಿ ಚಿಟ್ಟಿಡಿಸ್ಬಿಟ್ಟಿದ್ಲು. ದೀಪಾನು ಹೊಟ್ಲದಾಳ, ಬೆಕ್ಕನು ಹೊಟ್ಲೈತಿ, ಮ್ಯಾಗಿನೂ ಹೊಟ್ಲೈತಿ.
ಮ್ಯಾಗಿನೂ.
ಮೂರು ಮಂದಿ ಹೊಟ್ಲೆ ಅದಾರ ನಮ್ಮ ಮನ್ಯಾಗ. ಮೂರು ಜನ ಹೊಟ್ಲಾಗ್ಯಾರ ನಮ್ಮ ಮನ್ಯಾಗ. ನುಬ್ಬೇನು ಹೊಟ್ಲೆ ಅದಾನ. ಹೆಂಗ್ ಮೂರು ಜನದ್ರೊಳಗೆ ಫಸ್ಟ್ ಯಾರು ಹಿಡಿತಾರ ನೋಡಮ್ಮ.
ಫಸ್ಟ್ ಬೆಕ್ಕ ಕಡಿತೈತೆ. ಆಮೇಲೆ ಮ್ಯಾಗಿ. ಆಮೇಲೆ ನಾ.
ಇಲ್ಲ, ಫಸ್ಟ್ ನೀನ ಹಿಡಿಬೇಕಂತಿನ್ನ.
ಏ, ಹಂಗಿರಲ್ಲ ಅದು. ಫಸ್ಟ್ ಅವು ಹೊಡಿತಾವ.
ಹೌದಾ? ಕಲ್ಲಂಗಡಿ.
ನಮ್ಮ ನನಗಲ್ಲ.
ಕಲ್ಲಂಗಡಿ ತಿನ್ಬೇಡ ಅಂದಾರ, ಮತ್ತೆ ತಿನ್ನಾಕತ್ತೀರ.
ಆಂಟಿ.
ಸ್ವಲ್ಪ ಜನ ತಿಂದ್ರು ನಡಿತೈತೆ ಅಂತಾರ, ಸ್ವಲ್ಪ ಜನ ತಿನ್ಬಾರ್ದು ಅನ್ನಾಕತ್ತಾರ. ಏನು ಅರ್ಥ ಮೈಂಡಿ.
ಊಟ ಆಯಿತು ಎಲ್ಲಾರ್ದು. ಟೈಮ್ ಆಯಿತು, 9:30 ಆಯ್ತು ಟೈಮು. ಇವತ್ತು ಶನಿವಾರ. ಇವತ್ತು Bigg Boss weekend. Bigg Boss ಇದು ಇವ ಹುಚ್ಚ ಹುಚ್ಚ. ಒಂದು ಸ್ವಲ್ಪ ಹುಚ್ಚನೇ ಎಳೆದು ಬಿಟ್ಟೈತೆ ಅವನಿಗೆ ಬಿಗ್ ಬಾಸ್ದು. ಅದು ಹೆಂಗೆ ಬಿಡಿಸೋದು ಗೊತ್ತಿಲ್ಲ.
ಸಿಡದಿಲ್ಲ, ಕ್ಯೂರಿಯಾಸಿಟಿ ಯಾರು ಗೆಲ್ಲರು?
ಇವ 11ರ ತನ ಹಚ್ಕೊಂಡ್ ಕುಂದಿರ್ತಾನಂತ ಹೋಗಿ ಅವ್ರ ಮಮ್ಮಿ ಮ್ಯಾಗ ಮಕ್ಕೋತಾರ.
ಬರ್ತಾರ.
ಹೋಗಿ ಕಿರಿಕಿರಿಯಾಗಿ ಅವ್ರು ಜಲ್ದಿ ಮಕ್ಕೊಂಡ್ಬಿಡ್ತಾರ, ಇವ ಹಚ್ಕೊಂಡು ಕುಂತ್ಬಿಡ್ತಾನ 11ರ ತನ. ಮ್ಯಾಗ ಮಕ್ಕೊಂಡ್ಬಿಡ್ತಾರ ಅವರು. ಸೌಂಡು ಕಡಿಮೆ ಇಡಂಗಿಲ್ಲ, ಅಷ್ಟು ಅಡಿಕ್ಟ್ ಆಗಿಬಿಟ್ಟಾನ ಅದಕ್ಕೆ. ಏನು ಮಾಡ್ತೀರಿ? ಊಟ ಗೀಟ ಆಯಿತು ಎಲ್ಲಾರ್ದು. ಬಿಗ್ ಬಾಸ್ ನೋಡ್ಕೊಂಡು ಕುಂತೀವಿ.
ನಮಸ್ಕಾರ ಗೈಸ್, ಇದು ಪ್ರೇಮ್ ದೀಪ ಬಿಸಿ ರೊಟ್ಟಿ.
ಅಯ್ಯೋ, ಓಡೋದು.
ಎಲೆ ಓಡೋತಲ್ಲ ಇದು. ರೊಟ್ಟಿ ಹಾಕನ ಓಡಿ ಹೋಗುತ್ತಲ್ಲ ಇದು. ನಾ ಬಂದಿದ್ದಕ್ಕೆ ಓಡೋತ್ ಅನ್ಸುತ್ತೆ. ಬಾ ಮ್ಯಾವಿಲ್ಲ ಪಾವಿಲ್ಲ. ಏನು ತಿನ್ನಾಕತ್ತೀವ? ಜಳಕ ಮಾಡ್ಲಾರ? ಜಳಕ ಮಾಡ್ಲಾರ?
ಗೊತ್ತಿಲ್ರಿ, ಅದು ಒಲಿನೇ ಹತ್ತಿಲ್ರಿ.
ಜಳಕ ಮಾಡ್ಲಾರ? ಯಾಕ? ಅಯ್ಯೋ, ಮತ್ತೆ ಜಲ್ದಿ ಜಳಕ ಮಾಡ್ಬೇಕು. ಜಳಕ ಮಾಡ್ಲಾರ ನೋಡ್ರಿ ಹೆಂಗೆ ಬಡಿಕತ್ತ. ಬಿಸಿ ರೊಟ್ಟಿ ತಿನ್ನಾಕತ್ತಾಳ, ಇಟ್ನಾಶಿ ಪಲ್ಯ ಒಬ್ಬಾಕಿ. ನಾನು ಕರೆದಿಲ್ಲ ಊಟ ಮಾಡಂತ, ಕರೆದಾಳ, ನಾನೇ ಮಾಡಿ ಈಗ ಮಾಡ್ತೀನಿ ನಾನು. ರೊಟ್ಟಿ. ಇವತ್ತು ಸಂಡೇ ಐತಿ, ಎಲ್ಲರ ಹೋಗ್ಬೇಕಂತ ಪ್ಲ್ಯಾನ್ ಮಾಡಾಕತ್ತೀನಿ. ಈಕೆ ಅಂತೂ ಬರಂಗಿಲ್ಲ. ಬರ್ತೇನ ಎಲ್ರ ಹೊರಗ? ಯಾಕ ಯಾಕ ಆಕಿ ಬರಂಗಿಲ್ಲ, ನಾರ ಹೋಗ್ತೀನಿ. ನನಗಂತೂ ತಲೆ ತಪ್ಪು ಬಂದ್ಬಿಟ್ಟೈತಿ. ಇಲ್ಲ ವಾಪಸ್ ಬೆಂಗಳೂರಿಗೆ ಹೋಗ್ಬಿಟ್ಟಂಗೆ ಹೋಗಂಗೆ ಆಗ್ಬಿಟ್ಟೈತಿ ನನಗೆ. ಸಾಕಾಗ್ಬಿಟ್ಟೈತಿ, ಬ್ಯಾಸರ ಆಗ್ಬಿಟ್ಟೈತಿ ಇಲ್ಲಿ. ಏನು ಮಾಡ್ಬೇಕು? ಅದು ಮನೇನೂ ಕಟ್ಸಕ್ಕೆ ಬರಲ್ಲ ಅಂತ ಮತ್ತೆ ಅದನ್ನ ಕೇಳ್ಕೊಂಬರ್ಬೇಕು. ಒಂದು ಸಲ ಅಲ್ಲಿ ಯಾರಿಗಾರ ಗುಡಿಗೆ ದೇವ್ರ ಅಲ್ಲಿ ಹೋಗಿ ಕೇಳ್ಕೊಂಬರ್ಬೇಕಂತ ಕೇಳ್ಕೊಂಬಂದು ಕಟ್ಸಂಗೆ ಇಲ್ಲ ಅಂದ್ರೆ ಬಿಟ್ಟ ಬಿಡ್ತೀನಿ ಮೆಟ್. ಬೆಂಗಳೂರಿಗೆ ಇರಂಗಿಲ್ಲ ಇಲ್ಲಿ. ನಮ್ಮ ಅವನು ನಮ್ಮ ಜೊತೆ ಇರಾಕತ್ಲೆ, ಬರೀ ಕೆಲ್ಸಕ್ಕೆ ಓಡಿ ಹೊಂಟಾಳ. ನಮ್ಮ ಅವನು ಜಳಕ ಮಾಡ್ಲಾರ್ದ ತಿನ್ನಾಕತ್ತಾಳ. ಈ ಸರ್ ನಾನು ಜಳಕ ಮಾಡ್ಲಾರ್ದ ತಿಂತೀನಿ. ಬಿಡುದು ಮೆಟ್ ಬೆಂಗ್ಳೂರಿಗೆ ವಾಪಸ್. ಹಿಂಗೆ ಮಾಡಾಕತ್ರ, ಹಿಂಗೆ ಹಾಕತ್ರ ಏನಿಲ್ಲ ಇಲ್ಲಿ. ಅಲ್ಲೇ ಚಲೋ ಇತ್ತು. ಬರೇ ಇವತ್ತೊಂದು ನಮಗೆ ಬೇಕಾಗಿದ್ದು ಈ ಊಟ. ಇದು ಬೆಂಗಳೂರಾಗ ದೊರಕ್ತಾ ಇರಲಿಲ್ಲ ನಮಗೆ. ದೀಪ ನೋಡ್ರಿ ತಿನ್ನಾಕತ್ತಾವ. ಗಾಡಿ ಒರೆಸಿದೆ, ಸುಮ್ಮನೆ ನಿಂತ್ರೂ ಒರೆಸ್ಬೇಕು ನೋಡ್ರಿ ಗಾಡಿ. ಹುಡ್ರು ಹತ್ತಿ ಇಲ್ಲಿ ಸೀಟ್ ಅದು ಮುಂದೆ ಫ್ಲೋರ್ ಇದು ಎಲ್ಲ ಹೊಲಸು ಮಾಡ್ತಾರೆ. ಸುಮ್ಮನೆ ನಿಂತ್ರೂ ಧೂಳಾಗತ್ತೆ, ಹೊಲಸಾಗತ್ತೆ, ಒರೆಸೋದು ನಿಂದ್ರಿಸೋದಾಗೈತೆ ಗಾಡಿ. ಎಲ್ಲಿ ಹೊರಗೆ ಹೊಂಟಿಲ್ಲ ಬಿಟ್ಟಿಲ್ಲ. ಇವತ್ತು ಹೊರಗೆ ಹೋಗ್ಬೇಕಂತ ಮಾಡಿ ಎಲ್ಲಾರ ನೋಡ್ಬೇಕು. ಈಗ ನಾವು ಹೊಂಟೀವಿ ಆಲ್ಮಟ್ಟಿಗೆ. ಅದು ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ಬರುತ್ತಾ.
ಫೋನ್ ಬತ್ ನೋಡ ಅಂಕಲ್.
ಫೋನ ಬರಲ್ಲ ಅಂತ ಹೇಳಿ ಈಗ ರೆಡಿ ಆಗತ್ತ. ಬರಲ್ಲ ಅಂತ ಹೇಳಿದ ಮೇಲೆ ಯಾಕೆ ಕರ್ಕೊಂಡು ಹೋಗ್ಬೇಕು? ನಾವು ಕರ್ಕೊಂಡು ಹೋಗಲ್ಲ. ನಾವು ಬರ್ತೀಯಾನ?
ಹಾ.
ಬರ್ತಿ?
ಬರಲ್ಲ.
ನೀನು ಕರ್ಕೊಂಡು ಹೋಗಲ್ಲ ಬಂದರು.
ಆಯ್ತು.
ಮತ್ತೆ ಎದಕ್ಕೆ ರೆಡಿ ಆಗತ್ತಿ ಬಿಡು.
ನಂಗ್ ಇಷ್ಟ.
ನೀನು ಇಷ್ಟ. ಎಲ್ಲಿಗವೆ? ಎಲ್ಲಿಗೆ ಜಲ್ದಿ ಬಾ ಅಂತೀಯಲ್ಲ? ಹಾಂ, ಯಾರಿಗೆ ಕರೆ ಆಗತ್ತಿ?
ಒಬ್ಬ ಕೊಟ್ಟು ಬಂದೇನು?
ಎಲ್ಲಿಗೆ ಬರಾಕತ್ತಾರ?
ನಾನು.
ಏನ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಾಕತ್ತಿದ್ರೇನ? ಹಾಂ, ಇಲ್ಲ. ಎದಕ್ಕೆ ಪ್ರಾಕ್ಟೀಸ್ ಮಾಡಾಕತ್ತೀರಿ ಏನು ಸಾಲ್ಯಾಗ ಡ್ಯಾನ್ಸ್ ಹತ್ರ? ಹಂಗೆ ಮತ್ತೆ?
ನಾವ್ ಮಾಡಾತಿದ್ವಿ ಸುಮ್ಮ, ನಮ್ಮ ಅಪ್ಪ ಡಾಕ್ಟರ್.
ಹೌದಾ?
ಕೋಳಿ ಕೋಳಿ ಮುಂಜಾನೆ ಕರೆಕ್ಟ್ ಇದ್ಲು, ಈಗ ಕಟಿಂಗ್ ಮಾಡ್ಸ್ಕೊಂಬಂದ್ಲೆ.
ನಮ್ಮ ಅವ್ವ ಮಾಡಿ.
ಹೌದಾ? ಒಳ್ಳೇದು ಒಳ್ಳೇದು. Let's go guys, ಬರ್ರಿ ನಾವು ಹೋಗುಮು. ನಮ್ಮ ಕೆಲಸ ಏನಂದ್ರೆ ಈಗ ತಲೆ ಒಂದು ಸ್ವಲ್ಪ ಮೈಂಡ್ ಬ್ಲಾಕ್ ಆಗಿದ್ದನ್ನು ಅನ್ಬ್ಲಾಕ್ ಮಾಡಬೇಕು. ಅದೇ ನಮ್ಮ ಕೆಲಸ. ಈಗ ಮೈಂಡ್ ಒಂದು ಸ್ವಲ್ಪ ಬ್ಲಾಕ್ ಆಗಿಬಿಟ್ಟೈತೆ ಊರಾಗ, ಅದನ್ನ ಒಂದು ಸ್ವಲ್ಪ ರಿಲೀಫ್ ಮಾಡಿಕೊಂಡು ಇವತ್ತು ಅಲ್ಲೇ ಇದ್ಬಿಡ್ತೀವಿ. ಹ್ಞೂ ಅಂತೀವ ಹಂಗ್ಲೋಡ ಬರಂಗಿಲ್ಲ ನಾವು, ಬರಂಗಿಲ್ಲ ಒಟ್ಟ ಊರಿಗೆ.
ನೋಡು.
ಹ್ಞೂ.
ಬರ್ತೀರಿ ನೋಡ.
ಬರಲಿಲ್ಲ ಅಂದ್ರೆ?
ಬರ್ತೀನಿ ನೋಡಿ ಅಣ್ಣ, ಗ್ಯಾರಂಟಿ.
ಗ್ಯಾರಂಟಿ ಬರ್ತೀವಿ.
ಮತ್ತೆ ನೀನು ಎಲ್ಲಿ ಹೊಂಟಿ?
ದುಬೈಕ.
ಬರ್ತಾರ, ಬರ್ತೀರ?
ಬರಲ್ಲ.
ಬರಲ್ಲವ, ನಾನು ಓದ್ತೀನಿ, ಬರಲ್ಲ. ನೀರ ಯಾಕೆ ಹೋಗ್ತಿ? ಹೋಗ್ಬಾರ್ದನ? ಹೋಗ್ಬಾರ್ದು.
ನಿಮಗೆ
ಕರೆ ನಿಮ್ಮ ಕಳ್ಸಿದ್ರಲ್ಲ
ನೋಡು.
ಅಣ್ಣಾರ ವಾಪಸ್ ಬರ್ತಾರ.
ನಿಮ್ಮ ಅವನೇನು ಕದ್ದೆ?
ಅಣ್ಣಾರ ವಾಯ್ ಬರ್ತಾರ ನೋಡಿ.
ಬರ ಬರ್ತಾರ ನೋಡ್ರಿ.
ಬರ್ತಾರ. ಬರ್ತಾರ.
ಹ್ಞೂ, ಆಯ್ತು ಬಿಡ್ರಿ, ಬರ್ತೀವಿ, ಎಲ್ಲಿಗೂ ಹೋಗಲ್ಲ. ಸಂಜೆಗೆ ಬರ್ತೀವಿ. ಹಿಂಗೆ ಆಲ್ಮಟ್ಟಿಗೆ ಹೋಗಿ ಮ್ಯೂಸಿಯಂ ನೋಡ್ಕೊಂಡ್ ಬರ್ಬೇಕಂತ ಮಾಡೀವಿ. ಮ್ಯೂಸಿಯಮ್ ಭಾಳ ದಿನ ಸಣ್ಣವ್ರಿದ್ದಾಗ ನೋಡಿದ್ವಿ. ಒಂದು 8 ವರ್ಷ ಹಿಂದೆ ಸಾಲ್ಯಾಗ ಪ್ರವಾಸ ಇದ್ದಾಗ ಹೋಗಿದ್ವಿ, ವಾಪಸ್ ಹೋಗಿಲ್ಲ ಮತ್ತು ಮ್ಯೂಸಿಯಂ ನೋಡಕ್ಕೆ. ಇಲ್ಲಿ ನೋಡಿ, ಹೊಸಪೇಟೆ ಒಳಗೂ ನೋಡಿ, ಬೆಂಗಳೂರೊಳಗೂ ನೋಡೀನಿ. ಮತ್ತು ವಾಪಸ್ ಇಲ್ಲೇ ನೋಡೋಣ ಹೆಂಗಾಗೈತಿ, ಏನ್ರ ಅಪ್ಗ್ರೇಡ್ ಆಗೈತೆ ಏನು ನೋಡೋಣ ಬರ್ರಿ. Let's go guys, next vlog ಒಳಗೆ ಸಿಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. ಇನ್ನು ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬಾಯ್ ಬಾಯ್.